ಹಿರಿಯ ಗೌರವಾನ್ವಿತ ಪೊಲೀಸ್ ಅಧಿಕಾರಿ ಕೆ ರಾಮಚಂದ್ರ ರಾವ್ ಅವರ ಅಮಾನತು ಆದೇಶ ಹಿಂಪಡೆಯಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರಾದ ಮರ್ಲೆ ಅಣ್ಣಯ್ಯ ಒತ್ತಾಯಿಸಿದ್ದಾರೆ.
ಎರಡು ಸಾವಿರ ಮತ್ತು ಎರಡು ಸಾವಿರದ ಮೂರನೇ ಇಸ್ವಿಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಸ್ ಪಿ ಆಗಿದ್ದಂಥ ಕೆ ರಾಮಚಂದ್ರ ರಾವ್ ಅವರು ಮೂರು ವರ್ಷಗಳ ಕಾಲ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಿ ಮಾಡಿ ಒಳ್ಳೆಯ ಅಧಿಕಾರಿಯಾಗಿ ಹೆಸರು ತಗೊಂಡು ಮೂರು ವರ್ಷಗಳ ಸೇವೆ ಮಾಡಿ ಹೋಗಿದ್ದರು. ಅವರೀಗ ನಮ್ಮ D C R A D G P ಆಗಿದ್ದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಗೌರವಾನ್ವಿತ ಪೊಲೀಸ್ ಅಧಿಕಾರಿಯಾದ ಕೆ ರಾಮಚಂದ್ರ ರಾವ್ ಅವರನ್ನ ಏಕಾಏಕಿ ಅಮಾನತು ಆದೇಶ ಮಾಡಿರುವುದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ವಿಡಿಯೋ ಚಿತ್ರೀಕರಣ ಮಾಡಿ ಬಿಡೋದ್ರ ಮುಖಾಂತರ ಅವ್ರನ್ನ ಏಕಾಏಕಿ ಅಮಾನತು ಮಾಡಿದ್ದಾರೆ. ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲವು ದೂರದರ್ಶನ ಚಾನೆಲ್ಗಳಲ್ಲಿ ಪ್ರಸಾರ ಆಯ್ತ್- ಆಗುತ್ತೆ. ಅದು ಮೂರು ಗಂಟೆಗೆ ಆಗುತ್ತೆ. ಅವ್ರನ್ನ ಐದು ಗಂಟೆಗೆ ಸಸ್ಪೆಂಡ್ ಮಾಡ್ತಾರೆ. ಈಗ ಒಂದು ನಿಯಮ ಅಂದರೆ, ಒಬ್ಬ ಮೂವತ್ತು ವರ್ಷ ಮೂವತ್ತ್ಮೂರು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಎಸ್ ಪಿ ಅವರಿಗೆ ಆ ಇಲಾಖೆಯಲ್ಲಿ ಒಳ್ಳೆ ಉತ್ತಮ ಕೆಲಸ ಮಾಡಿ ಒಳ್ಳೆ ಹೆಸರಿದೆ. ಆದರೆ ಮೂರೇ ಗಂಟೆ ಒಳಗೆ ಅವ್ರನ್ನ ಏನೋ ಏಕಾಏಕಿ ಅವ್ರನ್ನ ಆಲೋ ಅವ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ, ನಮ್ಮದೇನು ವಿರೋಧ ಇಲ್ಲ. ನಾವು ತಪ್ಪು ತಪ್ಪಿತಸ್ಥರ ಪರ ನಿಲ್ಲೋದು ಪರ ನಿಲ್ಲೋದೇ ಇಲ್ಲ. ಆದರೆ ಈಗ ಈ- ಇವತ್ತಿನ ಸ್ಥಿತಿಯಲ್ಲಿ ಎಂತೆಂಥರ ಮೇಲೆ ವಿಡಿಯೋಗಳು ಬಂದಿದೆ. ಎಷ್ಟೋ ರಾಜಕಾರಣಿಗಳು, ಮಂತ್ರಿಗಳು, ಮಿನಿಸ್ಟರ್ ಮೇಲೆಲ್ಲ ವಿಡಿಯೋಗಳು ಬಂದಿದೆ. ಅವ್ರ ಮೇಲೆ ಏನಾದ್ರು ಕ್ರಮ ಆಯ್ತಾ? ಒಬ್ಬ ಕೇವಲ ಒಂದು ನಾಲ್ಕೈದು ತಿಂಗಳು ರಿಟೈರ್ಡ್ ಇದೆ ರಿಟೈರ್ಡ್ ಇದೆ ಒಬ್ಬ ದಲಿತ ಅಧಿಕಾರಿನ ಇವು- ಈ ಹುದ್ದೆಯನ್ನು ತೆಗೆಸಬೇಕು ಅನ್ನೋ ಉದ್ದೇಶಕ್ಕಾಗಿ ಒಂದು ಫೇಕ್ ವಿಡಿಯೋನ ಬಿಟ್ಟು ಏಕಾಏಕಿ ಸಸ್ಪೆಂಡ್ ಮಾಡಿದ್ದಾರೆ. ಅದರಿಂದ ಆ ಆದೇಶನ ಹಿಂಪಡಿಬೇಕು. ಆ ಆ ಒಂದು ವಿಡಿಯೋದ ಸತ್ಯಾಸತ್ಯತೆ ಏನು ಅನ್ನೋದು ತಿಳಿಬೇಕು. ಆ ವಿಡಿಯೋದಲ್ಲಿ ಯಾರು ಬಿಟ್ಟರು, ಯಾರು ಹಾಕಿದ್ರು, ಎಲ್ಲಿಂದ ಬಂತು, ಹೇಗಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಪೊಲೀಸ್ ಅಧಿಕಾರಿ ಯೂನಿಫಾರ್ಮ್ ಅಲ್ಲಿ ಒಬ್ಬ ಪೊಲೀಸ್ನವರು ಒಬ್ಬ ಈಗ ಸೇರಿದ ಅಧಿಕಾರಿ ಆದರೆ ಮಾಡ್ತಾರೆ ಅನ್ಬೋದಿತ್ತು. ಮೂವತ್ತು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಏನೇನು ಎಲ್ಲ ಜವಾಬ್ದಾರಿ ಹೊತ್ತು ಏನೇನು ಕಾನೂನು ಇದೆ, ಏನೇನು ವ್ಯವಸ್ಥೆ ಇದೆ ಅಂತೆಲ್ಲ ಗೊತ್ತಿದ್ದು ಇವತ್ತು ಅವ್ರನ್ನ ಏಕಾಏಕಿ ಅಮಾನತು ಮಾಡಿರೋದನ್ನ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಾದ್ಯಂತ ತೀವ್ರವಾಗಿ ಖಂಡಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಂಜಯ್ಯ, ಆಂತೋಣಿ, ಪೂರ್ಣೇಶ್, ಶೇಖರ್, ಚಂದ್ರು ಉಪಸ್ಥಿತರಿದ್ದರು.